ಜಾತ್ರೆಗೆ.
ಎಲ್ಲ ಕಟ್ಟಿ ಆಗಿದ ನಂತರ ಮತ್ತೆ ಅನುಶ್ರೀ ಇಬ್ರು ಬಂದ್ರು.
ಇಲ್ಲಿ ವಿದ್ಯೆಯವ್ರು ಸಿಕ್ಕಿದ್ರು.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಶುಕ್ರವಾರದ ವ್ಲಾಗ್ ಇದು. ಬೆಳ್ ಬೆಳಿಗ್ಗೆನೆ ಯಾರಿದ್ದಾರೆ ನಮ್ಮ ಮನೆಯಲ್ಲಿ ಅಂತ ನೋಡ್ಬಹುದು. ಅಮ್ಮ ಬಂದಿದ್ದಾರೆ ಬೆಳಿಗ್ಗೆನೆ. ಅಮ್ಮ ಬಸ್ಸಿಗೆ ಬಂದ್ರು, ಅಲ್ಲಿಂದ ಹೊನ್ನಾವರ ಬಸ್ ಸ್ಟ್ಯಾಂಡ್ ಇಂದ ಆಟೋ ಮಾಡ್ಕೊಂಡ್ ಬಂದ್ರು. ಇವ್ರು ತಿಂಡಿ ಕೂತಿದ್ರು ಅಮ್ಮ, ಹಾಗಾಗಿ ಆಟೋ ಮಾಡ್ಕೊಂಡ್ ಬಂದ್ರು. ನಂತರ ಅಮ್ಮಗೆ ನಾನು ರಾಗಿ ನೀರ್ ಕೊಡ್ತಾ ಇದ್ದೆ. ಗಂಟೆ ಸುಮಾರು ಒಂಬತ್ತುವರೆ ಆಗಿತ್ತು ಅಮ್ಮ ಬರುವಷ್ಟ್ರಲ್ಲಿ. ರಾಗಿ ನೀರ್ ಮಾಡ್ಬಿಟ್ಟು ಬೆಳಿಗ್ಗೆನೆ ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೆ. ರಾಗಿ ನೀರ್ ಕೊಟ್ಬಿಟ್ಟು ನಂತರ ಹಾಗೆ ಟೀ ಎಲ್ಲ ಮಾಡ್ಕೊಟ್ಟೆ, ದೋಸೆ ಎಲ್ಲ ಹಾಕೊಟ್ಟೆ. ಅಮ್ಮ ಬೆಳಿಗ್ಗೆನೆ ಆ, ಅಲ್ಲಿಂದ ಬಂದದ್ರಿಂದ ಮನೆಯಲ್ಲಿ ದೋಸೆ ಎಲ್ಲ ತಿಂದಿರ್ಲಿಲ್ಲ. ನಂತರ ಮದ್ವೆಗ್ ಹೋಗೋದಕ್ಕೆ ರೆಡಿ ಆದ್ವಿ. ನಾನು ಮತ್ತೆ ನಮ್ಮನೆಯವರು, ಅಮ್ಮ, ಹಾಗೆ ಅಕ್ಕ ಕೂಡ ಬರ್ತಾರೆ. ಕೆಳಗಡೆ ರೆಡಿ ಆಗಿದ್ದಾರೆ ಆಲ್ರೆಡಿ.
I ಟಾಟ ಮಾಡು. ಐ ಮತ್ತೆ ಬರುದಿಲ್ಲ ನಮ್ಮ ಮನೆಗೆ ಜಾತ್ರೆಗೆ. ಜಾತ್ರೆ ಬಾಯಿ ಜಾತ್ರೆಗೆ ಬರ್ತದೆ.
ನಾನು ಮತ್ತೆ ಅಮ್ಮ ಇಬ್ರು ಫೋಟೋ ಎಲ್ಲ ತಗೊಂಡ್ವಿ. ಆ, ನಾನ್ ಎಲ್ಲೇ ಹೋಗೋದಿದ್ರು ತುಂಬಾ ಸಿಂಪಲ್ ಆಗಿನೇ ರೆಡಿ ಆಗುವಂತದ್ದು. ಹಾಗೆ ಮನೆಗೆ ಎಲ್ಲ ಹಾಕ್ಬಿಟ್ಟು ಕೆಳಗಡೆ ಬಂದೆ. ಆ ಅಕ್ಕನ ಹತ್ರ ನನ್ ಬ್ಲೌಸ್ ಸ್ಟಿಚ್ ಮಾಡಿದ್ದು ಹೇಗಾಗಿದೆ ಅಂತ ಕೇಳ್ತಾ ಇದ್ದೆ. ಆ ಎಂಬ್ರಾಯ್ಡರ್ ಮಾಡ್ಸಿದ್ದೆ ಈ ಬಾರಿ ಬ್ಲೌಸಿಗೆ ಸಿಂಪಲ್ ಆಗಿ. ಆ ಆಯಿ ಕೂಡ ಇಲ್ಲೇ ನಿಂತಿದ್ರು. ಆಯಿಗೆ ಮದ್ವೆಗ್ ಹೋಗ್ ಬರ್ತೀವಿ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಅಕ್ಕ ಆಯಿ ಹೊರಟ್ವಿ. ಆ ಆಯಿ ಅಂತಂದ್ರೆ ನಮ್ಮ ಅತ್ತೆ ಆಯ್ತಾ. ಬಾವವರು ಕೂಡ ಬರ್ತಾರೆ. ಬಾವವರು ಸ್ವಲ್ಪ ಲೇಟ್ ಬರ್ತಾರೆ, ಸ್ವಲ್ಪ ಕೆಲ್ಸದ ಮೇಲೆ ಹೊರಗಡೆ ಹೋಗಿದ್ರು. ನಾನು ಅಲ್ಲಿಂದ ಹಾಗೆ ಬರ್ತೀನಿ ಅಂತ ಹೇಳಿದ್ರು, ಹಾಗಾಗಿ ನಾವು ಹೊರಟ್ವಿ. ಇವತ್ತು ಮದ್ವೆ ಇರೋದು ನಾಮಧಾರಿ ಸಭಾಭವನದಲ್ಲಿ. ನಾನು ಇದುವರೆಗೂನು ಅಲ್ಲಿ ಮದ್ವೆಗೆ ಹೋಗೇ ಇರ್ಲಿಲ್ಲ. ಅಂದ್ರೆ ಮ- ಈ ಹಾಲ್ ಏನ್ ರೆಡಿ ಆಗಿತ್ತಲ್ವಾ, ಆ ನಾನು ಯಾವತ್ತೂ ಕೂಡ ನನ್ ನೋಡೇ ಇರ್ಲಿಲ್ಲ ನಾಮಧಾರಿ ಸಭಾಭವನನ. ತುಂಬಾ ಚೆನ್ನಾಗಿದೆ, ಅಂದ್ರೆ ತುಂಬಾ ಸ್ಪೇಸ್ ಇದೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ನನ್ಗೆ ತುಂಬಾ ಲೈಕ್ ಆಯ್ತು. ತುಂಬಾ ದೊಡ್ಡದಾಗಿದೆ, ಅಂದ್ರೆ ಎಷ್ಟು ಜನ ಸೇರಿದ್ರು ಕೂಡ ಅಷ್ಟು ವ್ಯವಸ್ಥೆ ಇದೆ ಇಲ್ಲಿ. ಹಾಗೆ ಗಾಡಿ ಪಾರ್ಕಿಂಗು ಕೂಡ ವ್ಯವಸ್ಥೆ ಇದೆ. ನಾನ್ ಕೇಳ್ತಾ ಇದ್ದೆ ಇದೆಲ್ಲ ಇದೆಯಾ ಅಂತ ನಮ್ಮ ಮನೆಯವ್ರ ಹತ್ರ. ಹಾಗೆ ಗಾಡಿ ಎಲ್ಲ ಪಾರ್ಕಿಂಗ್ ಮಾಡಿದ್ರು ನಮ್ಮ ಮನೆಯವರು. ಅಲ್ಲಿ ಕೆಳಗಡೆ ಅರಿಶಿನ ಕುಂಕುಮ ಹಾಗೆ ಹೂವ ಜ್ಯೂಸ್ ಎಲ್ಲ ಇಟ್ಟಿದ್ರು. ನಾನೇನ್ ಜ್ಯೂಸ್ ಎಲ್ಲ ಕುಡ್ದಿಲ್ಲ, ಕುಂಕುಮ ಎಲ್ಲ ತಗೊಂಡು ಬಂದ್ವಿ ಮೇಲ್ಗಡೆ ಮದ್ವೆ ಹಾಲಿಗೆ. ಆಗ್ತಾನೆ ಮದುಮಗಳನ್ನ ಹೊರ್ಗಡೆ ಕರ್ಕೊಂಡ್ ಬಂದಿದ್ರು. ಶಾಸ್ತ್ರಗಳೆಲ್ಲ ನಡೀತಾ ಇತ್ತು. ನಾನು ಸ್ವಲ್ಪ ವಾಯ್ಸ್ ಅವರೇ ಕೊಟ್ಟಿದೀನಿ, ಯಾಕೆಂತಂದ್ರೆ ವಾದ್ಯದ ಸೌಂಡ್ ತುಂಬಾ ಜೋರಾಗಿತ್ತು, ಹಾಗಾಗಿ.
ಇನ್ನೇನ್ ಮಾಂಗಲ್ಯ ಕಟ್ತಾ ಇದ್ರು, ಅಷ್ಟ್ರಲ್ಲಿ ಎಲ್ಲರೂ ಗಿಫ್ಟ್ ಕೊಡೋದಕ್ಕೆ ಅಂತ ಸಾಲಾಗಿ ನಿಂತ್ಬಿಟ್ರು. ಹ್ಮ್ ಸಿಕ್ಕಾಪಟ್ಟೆ ಜನ ಸೇರಿದ್ರು ಆಯ್ತಾ ಮದ್ವೆಗ್ ಮಾತ್ರ, ತುಂಬಾ ಜನ ಸೇರಿದ್ರು. ಹಾಗೆ ನೀವು ಕೇಳ್ಬಹುದು ಯಾರ್ ಮದ್ವೆ ಅಂತ ಹೇಳಿಲ್ಲ ಅಲ್ವಾ ವಿದ್ಯಾ ಅವ್ರೆ ಅಂತ. ನಾನು ಸ್ವಲ್ಪ ದಿನದ ಹಿಂದೆ ಮದ್ವೆಗೆ ಕರೆಯೋದಕ್ ಬಂದಾಗ ಒಂದು ಪುಟ್ಟ ಕ್ಲಿಪ್ಪಿಂಗ್ ಅನ್ನ ಹಾಕಿದ್ದೆ, ಕಲ್ಪನಾಳ ಮದ್ವೆ ಅಂತ ಹೇಳ್ಬಿಟ್ಟು. ನನ್ನ ಅಕ್ಕ ಇದ್ದಾರಲ್ವಾ, ಅವರ ಸಣ್ಣ ಮಾವನವರ ಮಗಳು, ಅವ್ರ ಮದ್ವೆಗೆ ನಾವು ಬಂದಿರುವಂತದ್ದು ಇವತ್ತು. ನಮ್ ಮನೆಯವರು ಮೇಲ್ಗಡೆ ಫ್ಲೋರಿಗೆ ಹೋಗಿದ್ರು, ಅಲ್ಲಿ ಸ್ವಲ್ಪ ಹೊತ್ತು ಕುಂತ್ಕೊಳ್ತೀನಿ ಅಂತ. ಅಲ್ಲಿಂದ ವಿಡಿಯೋ ಮಾಡಿರುವಂತದ್ದು ಇದ್ ಬಂದು ತುಂಬಾ ಚೆನ್ನಾಗಿ ಬಂದಿದೆ ಈ ಕ್ಲಿಪ್ಪಿಂಗ್ ಮಾತ್ರ. ಮಾಂಗಲ್ಯ ಎಲ್ಲ ಕಟ್ಟಿ ಆಗಿದ್ ನಂತರ ಹುಡುಗಿ ತಂದೆಯವರು ಈ ತರ ಮದುಮಗನ ಕೈ ಹಿಡ್ಕೊಂಡು ಕೆಳಗಡೆ ಕರ್ಕೊಂಡ್ ಬರ್ತಾರೆ. ಎಲ್ಲರೂ ಕೂಡ ಅಕ್ಷತೆ ಹಾಕ್ಬಿಟ್ಟು ಆಶೀರ್ವಾದ ಮಾಡ್ತಾರೆ. ನಮ್ ಕಡೆ ಸಾಮಾನ್ಯವಾಗಿ ಇದೇ ತರ ಪದ್ಧತಿ ಇರ್ತದೆ ಆಯ್ತಾ, ಈ ಉತ್ತರ ಕನ್ನಡ ಕಡೆ. ಎಲ್ಲರೂ ಗಿಫ್ಟ್ ಕೊಡೋದಕ್ಕೆ ಅಂತ ಸ್ಟೇಜ್ ಮೇಲೆ ಹೋದ್ರು, ಗಿಫ್ಟ್ ಕೊಟ್ಟು ವಿಶ್ ಮಾಡಿ ಬರೋದಕ್ಕೆ ಅಂತ. ನಾವು ಸ್ವಲ್ಪ ಹೊತ್ತು ಕುಂತಿದ್ವಿ ಅಲ್ಲೇನೆ, ನಮ್ಗೇನ್ ಅರ್ಜೆಂಟ್ ಇಲ್ಲ ಅಂದ್ರೆ ಸ್ವಲ್ಪ ಲೇಟ್ ಆಗಿನೇ ಆ ಮನೆಗ್ ಹೋಗೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಕುಂತ್ವಿ. ಮದ್ವೆ ಬಂದು ಹನ್ನೊಂದು ಐವತ್ತಕ್ಕೆ ಇತ್ತು. ಹಾಗಾಗಿ ಇವ್ರು ಬಂದು ಅಜ್ಜಿ ಮನೆ ಅತ್ತೆ, ಇವ್ರ ಅಣ್ಣನ್ ಮಗನ್ ಮದ್ವೆ, ನಮ್ಮ ಅಮ್ಮಂದು ದೊಡ್ಡಪ್ಪನ್ ಮಗನ್ ಹೆಂಡತಿ ಅವ್ರು ಬಂದು ಆಯ್ತಾ. ಹ್ಮ್ ನನ್ಗೆ ಅತ್ತೆ ಆಗ್ತಾರೆ. ಎಲ್ಲಾ ಕಡೆಯಿಂದನೂ ರಿಲೇಷನ್ನೇ. ಇವತ್ ನಾವು ಹೋದಂತಹ ಮದ್ವೆಗೆ ಅಕ್ಕ ಮತ್ತೆ ಅನುಶ್ರೀ ಇಬ್ರುನು ಬಂದ್ರು. ನಾವು ಕುಂತಲೇನೆ. ಅನುಶ್ರೀ ತುಂಬಾ ಚಂದ ರೆಡಿ ಆಗಿದ್ಲು. ಅನುಶ್ರೀ ಹಾಯ್ ಹೇಳ್ತಾ ಇದ್ಲು. ನನ್ನ ಅಕ್ಕ. ಅಮ್, ಅನಿರುದ್ಧ್ ಒಬ್ಬ ಮಿಸ್ಸಿಂಗ್ ಇದ್ದ, ಅನಿರುದ್ಧ್ ಓಡಾಟದಲ್ಲಿ ಬ್ಯುಸಿ ಆಗಿದ್ದ. ಆಮೇಲೆ ತೋರಿಸ್ತೀನಿ ಅರಿ ಅನಿರುದ್ಧಂಗೂ ಕೂಡ. ನಾವು ಅಣ್ಣಂಗೋಸ್ಕರ ವೇಟ್ ಮಾಡ್ತಾ ಇದ್ವಿ, ಅಣ್ಣ ಅದಕ್ಕೆ ಬರ್ತಾರೆ ಅಂತ ಹೇಳ್ಬಿಟ್ಟು. ಹ್ಮ್ ತುಂಬಾ ಹೊತ್ತು ವೇಟ್ ಮಾಡಿದ್ವಿ, ಕಾಲ್ ಕೂಡ ಹೋಗ್ತಾ ಇರ್ಲಿಲ್ಲ, not reachable ಬರ್ತಾ ಇತ್ತು. ಎಲ್ಲರೂ ಸೇರಿ ಫೋಟೋ ಎಲ್ಲ ತಗೊಂಡ್ವಿ. ಹಾಗೆ ಊಟಕ್ಕೆ ಹೋದ್ವಿ ಕೂಡ. ಗಿಫ್ಟ್ ಅನ್ನ ಆಮೇಲೆ ಕೊಟ್ರೆ ಆಯ್ತು ಅಂತ ಹೇಳ್ಬಿಟ್ಟು ಮೊದ್ಲಿಗೆ ಊಟ ಮುಗಿಸ್ಕೊಂಡ್ ಬರೋಣ ಅಂತ.
ಊಟದ ಹಾಲು ಇದ್ ಬಂದು ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು, ತುಂಬಾ ಟೇಸ್ಟಿ ಆಗಿತ್ತು, ತುಂಬಾ ವೆರೈಟೀಸ್ ಕೂಡ ಮಾಡಿದ್ರು. ಆದ್ರೆ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ, ಹೊಟ್ಟೆ ತುಂಬಾ ಊಟ ಮಾಡಿದ್ವಿ. ಊಟದ ಹಾಲು ಅಷ್ಟೇನೆ ತುಂಬಾ ದೊಡ್ಡದಾಗಿದೆ, ಎಷ್ಟ್ ಜನ ಬಂದ್ರುನು ಆರಾಮಾಗಿ ಕುಂತ್ಕೊಂಡು ಊಟ ಮಾಡ್ಬಹುದು. ಬಾವವರು ಕೂಡ ಬಂದು ಜಾಯಿನ್ ಆಗಿದ್ರು, ನಮ್ಮನೆಯವ್ರ ಪಕ್ಕ ಕುತ್ಕೊಂಡು ಊಟ ಮಾಡ್ತಾ ಇದ್ರು. ನಮ್ಮ ಅಣ್ಣ ಅದಕ್ಕೆ ಇವಾಗ ಬರ್ತಾ ಇದ್ದಾರೆ.
ಬನ್ನಿ, ಒಂದು ಸೆಲ್ಫಿ ತಗೊಳ್ಳಿ. ನೀವು ಮಾಡ್ತಿದ್ರ ವಾಯ್ಸ್ ಕೇಳಿಸ್ತದೆಯಾ? ಎಲ್ರಿಗೂ ನಮಸ್ಕಾರ ವಿದ್ಯಾ ಕನ್ನಡ ವ್ಲಾಗ್ಸ್ನ ವ್ಯೂವರ್ಸ್ಗೆ. ಹಾಗೆ ನಾವು ಮದುವೆಗೆ ಬಂದಿದ್ವಲ್ಲ, ಇಲ್ಲಿ ವಿದ್ಯೆಯವ್ರು ಸಿಕ್ಕಿದ್ರು. ಸೊ ತುಂಬಾ ಖುಷಿ ಆಯ್ತು. ಹಾಗೆ ನಂದು ಹೊನ್ನಾವರ ಲೈಫ್ ಸ್ಟೈಲ್ ಚಾನೆಲ್ ಉಂಟು. ಹಾ, ಸಾಕು ಅನಿಸ್ತದೆ, ಮತ್ತೆಂತ ಮಾತಾಡ್ಲಿ. ಫಸ್ಟ್ ಟೈಮ್ ನಾನು ಈ ತರ ವಿಡಿಯೋದಲ್ಲಿ ಬರ್ತಾ ಇರೋದು. Thank you. ಹಾಗೆ ನಮ್ಮ Vidya Kannada Vlogs channel subscriber ಇರೋರು ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
Chaitra ಅವರು ಸಿಕ್ಕಿದ್ರು, ತುಂಬಾ ಖುಷಿ ಆಯ್ತು ಚೈತ್ರ ಅವರನ್ನ ನೋಡ್ಬಿಟ್ಟು. ನಾನು ಇದೇ ಮೊದಲನೇ ಬಾರಿಗೆ ಅವರನ್ನ ಭೇಟಿ ಆಗ್ತಾ ಇರುವಂತದ್ದು. ಆ ಹಾಗೆ ಮಾತಾಡ್ಕೊಂಡು ಸೆಲ್ಫಿ ಎಲ್ಲ ತಗೊಂಡು ಅವರು ಕೂಡ ಹೊರಟ್ರು. ನಾನು ಚೈತ್ರ ಅವ್ರು ಬಂದಾಗ ಐಸ್ ಕ್ರೀಮ್ ತಿಂತಾ ಇದ್ದೆ ಆಯ್ತಾ. <laughs> ಎಲ್ಲರೂ ಆಮೇಲೆ ಬಂದು ಬಂದು ಮಾತಾಡಿಸ್ತಾ ಇದ್ರು. ಐಸ್ ಕ್ರೀಮ್ ಮಾತ್ರ ತುಂಬಾ ಟೇಸ್ಟಿ ಆಗಿತ್ತು. ಅಲ್ಪ ಸ್ವಲ್ಪ ತಿಂದಿದ್ದಾಯ್ತು. ಹಾಗೆ ಚೈತ್ರ ಅವರು ಕೂಡ ಮನೆಗ್ ಹೊರಟ್ರು. ಹಾಗೆ ತುಂಬಾ ಜನ ರಿಲೇಟಿವ್ಸ್ ಎಲ್ಲ ಸಿಕ್ಕಿದ್ರು, ಎಲ್ಲರನ್ನು ಮಾತಾಡ್ಸ್ಕೊಂಡು ಮೇಲ್ಗಡೆ ಬಂದ್ವಿ. ಇವಾಗ ತಾನೇ ವಿಡಿಯೋನಲ್ಲಿ ಇದ್ರಲ್ವಾ ಅವರು ಅಕ್ಕನ್ ದೊಡ್ಡಪ್ಪ, ಇವರು ಮೋಹನ್ ಅಣ್ಣ ಅಂತ. ಆ ನನ್ ಕೋ ಸಿಸ್ಟರ್ ಮನೆಯವರಿಗೆ ತುಂಬಾ ಆಪ್ತರು ಅಂತಾನೆ ಹೇಳ್ಬಹುದು. ಇವ್ರ ಬಗ್ಗೆ ಅಂತೂನು ಮೆನ್ಷನ್ ಮಾಡ್ಲೇಬೇಕು. ಸಿಂಚನ ವಾದ್ಯ ವೃಂದ ಕುಮಟಾ ಅಂತ ತುಂಬಾ ಚಂದ ವಾದ್ಯ ನುಡಿಸ್ತಾ ಇದ್ರು. ನನ್ಗೆಲ್ಲೂ ಕೂಡ ಈ ತರ ನೋಡೇ ಇರ್ಲಿಲ್ಲ ಸ್ನೇಹಿತರೆ. ನನ್ಗಂತೂ ಇವತ್ತು ಸಖತ್ ಇಷ್ಟ ಆಯ್ತು. ಹಾಗೆ ನಾನು ಅವರ ಕಾಂಟ್ಯಾಕ್ಟ್ ನಂಬರ್ ಅನ್ನ ತಂದಿದ್ದೀನಿ, ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀನಿ. ಖಂಡಿತ ಮದ್ವೆ ಫಂಕ್ಷನ್ಗೆಲ್ಲಾನು ಕೂಡ ಅವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಈ ತರ ವಾದ್ಯ ನುಡಿಸಿದ್ದನ್ನ ಇದೇ ಮೊದಲನೇ ಬಾರಿಗೆ ನೋಡಿರುವಂತದ್ದು. ನನ್ಗಂತೂ ತುಂಬಾ ಲೈಕ್ ಆಯ್ತು. ನನ್ ಮನೆಗ್ ಬಂದು ಕೂಡ ರಾಘವೇಂದ್ರಂಗೆಲ್ಲ ಹೇಳ್ತಾ ಇದ್ದೆ. ಹಾಗೆ ಅವರ ನಂಬರ್ ಅನ್ನ ನಾನು ಹಾಕಿದ್ದೀನಿ ಆಯ್ತಾ. ಈ ಕಡೆ ಕುಮಟಾ, ಹೊನ್ನಾವರ ಈ ಕಡೆ ಎಲ್ಲ ಏನಾದ್ರೂ ಕಾರ್ಯಕ್ರಮ ಮಾಡ್ತೀರಿ ಅಂತಂದ್ರೆ ಖಂಡಿತ ಒಮ್ಮೆ ಅವರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾವು ಸ್ಟೇಜ್ ಮೇಲೆ ಬಂದ್ವಿ, ಅಕ್ಷತೆಲ್ಲ ಹಾಕ್ಬಿಟ್ಟು ಗಿಫ್ಟ್ ಕೊಟ್ಬಿಟ್ಟು ಹಾಗೆ ಒಂದು ಫೋಟೋಸ್ ಕೂಡ ತಗೊಂಡ್ವಿ. ಫೋಟೋಸ್ ಎಲ್ಲ ತಗೊಂಡಿದ್ದಾಯ್ತು. ಹಾಗೆ ಮದುಮಗನ ಆ ಅಕ್ಕನೋ ತಂಗಿನೋ ಗೊತ್ತಿಲ್ಲ, ಅವರು ಮಾತಾಡ್ಸಿದ್ರು, ತುಂಬಾ ಖುಷಿ ಆಯ್ತು, ತುಂಬಾ ಚಂದ ಮಾತಾಡ್ಸಿದ್ರು. Thank you so much. ಈ ವಿಡಿಯೋ ನೋಡ್ತಾ ಇದ್ರೆ ತುಂಬಾ ಖುಷಿ ಆಯ್ತು. ಇವತ್ತು ತುಂಬಾ ಜನ ಸಿಕ್ಕಿದ್ರು ನನ್ಗಂತೂನು, ಎಲ್ಲರೂ ಕೂಡ ಮಾತಾಡ್ಸಿದ್ದೀರಿ. Thank you so much ನಿಮ್ಮೆಲ್ಲರಿಗೂ. ಇವರು ನನ್ ಚಿಕ್ಕಮ್ಮ, ನನ್ನ ಅಮ್ಮನ ತಂಗಿ ಬರ್ತಾ ಇದ್ದಾರೆ. ಅನಿರುದ್ಧ್ ಇಲ್ಲಿ, ಅನಿರುದ್ಧನ್ ಕಟಿಂಗ್ ತೋರಿಸ್ತಾ ಇದ್ದಾರೆ ನಮ್ಮ ಮನೆಯವರು. ನನ್ ಚಿಕ್ಕಮ್ಮ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ರು. ಹಾಗೆ ನಮ್ ಚಿಕ್ಕಮ್ಮನ ಹತ್ರ ಮಾತಾಡ್ತಾ ಇದ್ವಿ.
ಮದಿ ಮನೆ ಮುಗಿಸಿ ಮನೆ ಕಡೆ ಪ್ರಯಾಣ. ನಮ್ಮಕ್ಕ ಬಾವರಿಲ್ಲ, ಬಾವರು ಬಾವರಿಗೆ ಹೋಗಿ ಹೋಗಿ ಮುಟ್ರೇನ.
ಆಗ ಕೆಲಸ ಮಾಡ್ತಾವ್ರೆ.
ಮದ್ವೆ ಅಂತೂನು ತುಂಬಾ ಅದ್ದೂರಿಯಾಗಿ ಆಗಿತ್ತು ಆಯ್ತಾ, ತುಂಬಾ ಚೆನ್ನಾಗಾಗಿತ್ತು. ಮದ್ವೆ ಎಲ್ಲ ನೋಡ್ಕೊಂಡು ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ನಾವು ನಮ್ಮನೆಗೆ ಬಂದ್ವಿ. ನಮ್ಮನೆಯವ್ರು ಬಂದಿದ್ದೆ ರಾಘವೇಂದ್ರನ್ ಕಾಲ್ ಹತ್ಕೊಂಡು ಕುತ್ಕೊಂಡಿದ್ದಾರೆ. ರಾಘವೇಂದ್ರ ಜೋಕಾಲಿ ಮೇಲೆ ಕುಂತಿದ್ದ. ಆ ನಮ್ಮನೆಯವರು ಸ್ವಲ್ಪ ಹೊತ್ತು ಅಲ್ಲೇ ಕುಂತು ನಂತರ ಬಂದ್ರು.
ಬಂದ್ರಿ, ಹೆಂಗಿತ್ತು ಮದುವೆ? ಸೂಪರ್ ಅಲ್ಲ?
ಹ್ಮ್.
ಮದುವೆ ಮುಗಿಸಿ ಊಟ ಮಾಡ್ಕೊಂಡು ಬಂದಿದ್ದಾಯ್ತು. ಗಂಟೆ ಎರಡು.
ತುಂಬಾ ಜನ ಸಬ್ಸ್ಕ್ರೈಬರ್ಸ್ ಕೂಡ ಸಿಕ್ಕಿದ್ರು.
ಹಾ, ಸಿಕ್ಕಾಪಟ್ಟೆ ಜನ ಸಿಕ್ಕಿದ್ರು, ಎಲ್ಲರೂ ಮಾತಾಡ್ಸಿದ್ರು. Thank you so much, ಖುಷಿ ಆಯಿತು. ಯಾರ್ಯಾರು ಸಿಕ್ಕಿದ್ರು ಅಂದರೆ ಮಾತಾಡ್ಸಿದವ್ರ ಹತ್ರ ಎಲ್ಲ ಮಾತಾಡ್ಕೊಂಡು ಬಂದಿದ್ದೀನಿ. ಖುಷಿ ಆಯಿತು ಎಲ್ಲ, ಹ್ಯಾಪಿ.
ಹ್ಮ್.
ಹ್ಞೂ
ನೆಂಟು ಊಟಕ್ಕೊಂದು ಹೋಗ್ಬೇಕಲ್ಲಿಗೆ.
ಹ್ಞೂ
ಇನ್ನ ಈ ವ್ಲಾಗನ್ನು ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್.
ಹಾಂ, ಇದೊಂದು ಚಿಕ್ಕ ವ್ಲಾಗು ಆದ್ರೂ ಕೂಡ ಮದುವೆ ವ್ಲಾಗಲ್ಲಿ ಮತ್ತೆ ಇನ್ನೇನು ಕೂಡ ಸೇರಿಸೋದು ಬೇಡ ಅನ್ನೋಗೋಸ್ಕರ ನಾನು ಅಂದರೆ ಮತ್ತೇನು ಕೂಡ ಹಾಕ್ತಾ ಇಲ್ಲ ಇದರಲ್ಲಿ. ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತು. ಈಗಾಗಲೇ ನೀವು ಮದುವೆ ವೀಡಿಯೋಸ್ ಎಲ್ಲ ನೋಡಿರ್ತೀರಿ. ಇವತ್ತಿನ ವ್ಲಾಗನ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.